ಒಂದು ಚಕ್ಲಿನ ತಿಂದು ತೋರಿಸೇ ಬೇಡ. ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿದೆ. ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಇವತ್ತಿನ ಈ ವಿಡಿಯೋದಲ್ಲಿ ಗರಿಗರಿಯಾದಂಥ ತಿನ್ನೋದಕ್ಕೆ ರುಚಿಯಾಗಿರ್ತಕ್ಕಂಥ ಚಕ್ಲಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೆ ಬನ್ನಿ, ಮತ್ತೆ ಯಾಕೆ ತಡ, ಚಕ್ಲಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಏನು ಅಂತ ಈಗ ನೋಡ್ಕೊಳ್ಳೋರಂತೆ. ಈಗ ಚಕ್ಲಿಗೆ ಬೇಕಾದಂಥ ಹಿಟ್ಟನ್ನು ತಯಾರು ಮಾಡೋದಕ್ಕೋಸ್ಕರ ಒಂದು ಬಟ್ಲನ್ನ ತೊಗೊಂಡು ಬಟ್ಲಿಗೆ 4 ಕಪ್ ಅಳತೆಯ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇರ್ತಕ್ಕಂಥದ್ದು. ಹಾಗೆ 2 ಟೇಬಲ್ ಸ್ಪೂನಷ್ಟು ಎಳ್ಳನ್ನು ಸಹ ಹಾಕಿ, ಜೊತೆಗೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು, ಸ್ವಲ್ಪನೇ ಸ್ವಲ್ಪ ತಿಂಡಿ ಸೋಡನ್ನು ಹಾಕಿ ಮೊದಲಿಗೆ ಈ ಪದಾರ್ಥನೆಲ್ಲ ಡ್ರೈಯಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಡ್ರೈಯಾಗಿ ಮಿಕ್ಸ್ ಮಾಡಿದ ನಂತರ ಈಗಿಲ್ಲಿ ಒಂದು ಚಿಕ್ಕ ಕಡಾಯಿನ ಬಿಸಿ ಮಾಡಿಕೊಂಡು 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕು. ಈ ಬಿಸಿಯಾದಂಥ ಎಣ್ಣೆನ ಅಕ್ಕಿ ಹಿಟ್ಟು ಕಲಸೋದಕ್ಕೆ ಬಳಸ್ತಕ್ಕಂಥದ್ದು. ಈ ರೀತಿ ಎಣ್ಣೆನ ಬಿಸಿ ಮಾಡಿ ಅಕ್ಕಿ ಹಿಟ್ಟಿಗೆ ಹಾಕಿ ಕಲಸೋದ್ರಿಂದ ಚಕ್ಲಿ ಸ್ವಲ್ಪ ಗರಿಗರಿಯಾಗಿ ತಯಾರಾಗುತ್ತೆ. ಈಗ ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದಂಥ ಎಣ್ಣೆನ ಅಕ್ಕಿ ಹಿಟ್ಟಿಗೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಬಿಸಿ ಇರೋದ್ರಿಂದ ಸ್ಪೂನ್ನ ಸಹಾಯದಿಂದ ಮೊದಲಿಗೆ ಕಲಸಿ ತದನಂತರ ಕೈಯಲ್ಲಿ ಕಲಿಸ್ಕೋಬೇಕಾಗತ್ತೆ, ಅಂದರೆ ಮಿಕ್ಸ್ ಮಾಡ್ಕೋಬೇಕು. ಯಾವ ಒಂದು ಹದದವರೆಗೂ ಈ ರೀತಿ ಮಿಕ್ಸ್ ಮಾಡಬೇಕು ಅಂತ ಕಂಪ್ಲೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ನೋಡೋರಂತೆ. ನೋಡಿ, ಈಗ ಇಲ್ಲಿ ಕಂಪ್ಲೀಟಾಗಿ ಕಲಸಾಯಿತು. ಈ ರೀತಿ ಕಲಸಾದ್ಮೇಲೆ ಈ ರೀತಿ ಉಂಡೆ ಮಾಡಿದ್ರೆ ಅದು ಪುಡಿ ಆಗಬಾರ್ದು, ಈ ಮಟ್ಟಕ್ಕೆ ಉಂಡೆ ಆಗಬೇಕು. ಅಲ್ಲಿವರೆಗೂ ನಾವು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಹಿಟ್ಟನ್ನು ಕಲಸಾದ ನಂತರ ನಾವಿಲ್ಲಿ ಅರ್ಧ ಕಪ್ ಅಳತೆಯ ಉದ್ದಿನಬೇಳೆನ ತೊಗೊಂಡಿರ್ತಕ್ಕಂಥದ್ದು. ಈ ಉದ್ದಿನಬೇಳೆನ 1 ಗಂಟೆಗಳ ಕಾಲ ನೀರಲ್ಲಿ ನೆನೆಸ್ಬೇಕಾಗತ್ತೆ. ನಾವು ಮೊದಲೇ ನೀರಲ್ಲಿ ಉದ್ದಿನಬೇಳೆನ ನೆನೆಸಿದ್ದೀವಿ. ತಾವೀಗಿಲ್ಲಿ ನೋಡ್ತಾ ಇರ್ಬೋದು, ಉದ್ದಿನಬೇಳೆ ಸಹ ಬಹಳ ಚೆನ್ನಾಗಿ ನೆಂದಿರ್ತಕ್ಕಂಥದ್ದು. ಈಗ ಉದ್ದಿನಬೇಳೆನ ಒಮ್ಮೆ ತೊಳೆದು ತದನಂತರ ರುಬ್ಕೊಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಉದ್ದಿನಬೇಳೆನ ಬಹಳ ನೀಟಾಗಿ 1ರಿಂದ 2 ಬಾರಿ ತೊಳೆದಾಯಿತು. ಈಗ ಈ ಉದ್ದಿನಬೇಳೆನ ಮಿಕ್ಸಿ ಜಾರ್ಗೆ ಹಾಕಿ, ಈಗ ನಾವಿಲ್ಲಿ 1 ಕಪ್ ಅಳತೆಯ ನೀರನ್ನು ತೊಗೊಂಡಿರೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ರುಬ್ಕೊಬೇಕಾಗತ್ತೆ. ನೋಡೋಣ ಎಷ್ಟು ನೀರು ಹಿಡಿಸುತ್ತೆ ರುಬ್ಬೋದಕ್ಕೆ ಅಂತ ರುಬ್ಬಾದ ನಂತರ ತಿಳಿಸ್ತೇನೆ. ನೋಡಿ, ನಾವು ತೊಗೊಂಡಂಥ 1/4 ಲೀಟ್ರು ನೀರು, ಅಂದರೆ 250 mlನಷ್ಟು ನೀರಲ್ಲಿ 200 mlನಷ್ಟು ನೀರನ್ನು ಬಳಸಿರ್ತಕ್ಕಂಥದ್ದು ಈ ರೀತಿಯಾಗಿ ರುಬ್ಬೋದಕ್ಕೆ. ನಾವು ಮೊದಲೇ ಅಕ್ಕಿ ಹಿಟ್ಟನ್ನೇನು ಬಿಸಿಯಾದಂಥ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ. ಈಗ ರುಬ್ದಂಥ ಈ ಉದ್ದಿನಬೇಳೆ ಹಿಟ್ಟನ್ನು ಸಹ ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಮ್ಮೆಲೆ ಹಾಕಿದ್ರೆ ಮಿಕ್ಸ್ ಮಾಡೋದಕ್ಕಾಗಲ್ಲ ಅಂತ 2ರಿಂದ 3 ಬಾರಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾಕು.
ಈ ರೀತಿ ಉದ್ದಿನಬೇಳೆನ ನೆನೆಸಿ ಅದನ್ನು ರುಬ್ಬಿದಂಥ ಒಂದು ಉದ್ದಿನಬೇಳೆನಲ್ಲಿ ಈ ಒಂದು ಅಕ್ಕಿ ಹಿಟ್ಟನ್ನು ಹಾಕಿ ಕಲಸೋದ್ರಿಂದ ಚಕ್ಲಿಯ ರುಚಿನೂ ಚೆನ್ನಾಗಿರುತ್ತೆ ಮತ್ತು ಚಕ್ಲಿನ ಡೀಪ್ ಫ್ರೈ ಮಾಡಾದ್ಮೇಲೆ ಬಹಳ ಗರಿಗರಿಯಾಗೂ ಸಹ ಸಿದ್ಧವಾಗುತ್ತೆ. ರುಬ್ಬಿದಂಥ ಉದ್ದಿನಬೇಳೆ ಹಿಟ್ಟನ್ನು ಕಂಪ್ಲೀಟಾಗಿ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಕಂಪ್ಲೀಟಾಗಿ ಕಲಸಾದ್ಮೇಲೆ ಯಾವೊಂದು ಅದಕ್ಕೆ ಹಿಟ್ಟು ಸಿದ್ಧವಾಗುತ್ತೆ ನೋಡೋಣ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಸರಿಸುಮಾರು 300 mlನಷ್ಟು ನೀರನ್ನು ಹಾಕಿ ಕಲಸಿರ್ತಕ್ಕಂಥದ್ದು. ಅಂದರೆ ಉದ್ದಿನಬೇಳೆನ ರುಬ್ಬೋದಕ್ಕೆ ನಾವು 200 mlನಷ್ಟು ನೀರು, ಹಾಗೆ ಉದ್ದಿನಬೇಳೆ ಹಿಟ್ಟನ್ನು ಹಾಕಿದ ನಂತರ ಮತ್ತೆ ನೀರು ರಿಕ್ವೈರ್ಮೆಂಟ್ ಬಂತು, ಆಗ 300 mlನಷ್ಟು ನೀರು, ಒಟ್ಟಾರೆಯಾಗಿ 500 ml ಅರ್ಧ ಲೀಟ್ರಷ್ಟು ನೀರನ್ನು ಹಾಕಿ ಹಿಟ್ಟನ್ನು ಕಲಸಿರ್ತಕ್ಕಂಥದ್ದು. ನೀವು ಯಾವ ಕ್ವಾಲಿಟಿಯಾದಂಥ ಉದ್ದಿನಬೇಳೆ ತೊಗೊಂಡಿದ್ದೀರಾ, ಹಾಗೆ ಉದ್ದಿನಬೇಳೆ ಎಷ್ಟು ಉಬ್ಬಿದೆ ಅದ್ರ ಮೇಲೆ ನೀರಿನ ಪ್ರಮಾಣ ಹೋಗುತ್ತೆ. ಹಾಗಿದ್ರೆ ಮತ್ತೆ ಆಗ್ತಲ್ಲ, ಈಗ ಇಲ್ಲಿ ಹಿಟ್ಟು ಸಿದ್ಧವಾಯಿತು. ಚಕ್ಲಿ ಒಳ್ಳೆಗೆ ಹಿಟ್ಟನ್ನು ಹಾಕಿ ಚಕ್ಲಿನ ಸಿದ್ಧ ಮಾಡ್ಕೊಳ್ಳೋಣ ಬನ್ನಿ. ಈಗ ನಾವು ಚಕ್ಲಿ ಒಳಗೆ ಹಾಕೋದಕ್ಕೆ ಮೊದಲೇ ಈ ರೀತಿಯಾಗಿ ಹಿಟ್ಟನ್ನು ಸಿದ್ಧ ಮಾಡ್ಕೋಬೇಕಾಗತ್ತೆ. ಬನ್ನಿ ಈಗ ಚಕ್ಲಿ ಒಳಗೆ ಎಣ್ಣೆಯನ್ನು ಸವರಿ ಈ ಹಿಟ್ಟನ್ನು ಚಕ್ಲಿ ಒಳಗಡೆ ಹಾಕ್ಕೊಂಡು ಚಕ್ಲಿನ ಸಿದ್ಧ ಮಾಡ್ಕೊಳ್ಳೋಣ. ನೋಡಿ, ನಾವಿಲ್ಲಿ ಈ ರೀತಿಯಾದಂಥ ಚಕ್ಲಿಯ ಬಿಲ್ಲೆನ ತೊಗೊಂಡಿರ್ತಕ್ಕಂಥದ್ದು. ಬಗೆ ಬಗೆಯಲ್ಲಿ ನಿಮಗೆ ಬಿಲ್ಲೆ ಸಿಗುತ್ತೆ. ಯಾವೊಂದು ಸೈಜಲ್ಲಿ ಬೇಕಾದ್ರೂ ಯಾವೊಂದು ಆಕಾರದಲ್ಲಿ ಬೇಕಾದ್ರೂ ನೀವು ಚಕ್ಲಿನ ಸಿದ್ಧ ಮಾಡ್ಬೋದು. ಈಗ ಚಕ್ಲಿ ಹಿಟ್ಟನ್ನು ಹಾಕೋದಕ್ಕೂ ಮೊದಲೇ ಸ್ವಲ್ಪ ಎಣ್ಣೆನ ಲೇಪನ ಮಾಡ್ಕೋಬೇಕಾಗತ್ತೆ. ಎಣ್ಣೆಯನ್ನು ಸವರಾದ ನಂತರ ಅಕ್ಕಿ ಹಿಟ್ಟನ್ನು ಹೊರಳಿಗೆ ಹಾಕೊಳ್ಳೋಣ. ಈ ಚಕ್ಲಿ ಒಳ್ಳು ಅಷ್ಟೇ ತುಂಬ ಬಗೆ ಬಗೆಯಲ್ಲಿ ಬರುತ್ತೆ, ಕೈಯಲ್ಲಿ ಒತ್ತೋದು. ಇದು ಹೈಡ್ರಾಲಿಕ್ಕು. ಟೈಟ್ ಮಾಡಿಕೊಂಡು ಈಗ ಚಕ್ಲಿ ಒತ್ಕೊಳ್ಳೋದಕ್ಕೆ ಶುರು ಮಾಡೋಣ. ನೋಡಿ ಎಷ್ಟು ನೀಟಾಗಿ ಚಕ್ಲಿ ಹೈಡ್ರಾಲಿಕ್ ಆಗಿರೋದ್ರಿಂದ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಬಹಳ ಸುಲಭವಾಗಿ ಬಹಳ ಈಸಿಯಾಗಿ ಶ್ರಮ ಇಲ್ಲದೇ ಒತ್ಕೊಬೋದು ಈ ರೀತಿಯಾದಂಥ ಚಕ್ಲಿ ಒಳ್ಳು ತೊಗೊಂಡ್ರೆ. ಚಕ್ಲಿನ ಬೇಕಿದ್ರೆ ನೀವು ಕಾಟನ್ ಬಟ್ಟೆ ಮೇಲೆ ಒಟ್ಟಿಗೆ ಒತ್ತಿ ತದನಂತರ ಕೈಯಿಂದ ತೆಗೆದು ಎಣ್ಣೆಗೆ ಹಾಕ್ಬೋದು, ಅಥವಾ ಈ ರೀತಿ ಒಂದು ಜಾಲರ ಮೇಲೂ ಸಹ ಚಕ್ಲಿನ ಹೊತ್ಕೋಬೋದು. ಹಾಗೆ ಎಣ್ಣೆಯಲ್ಲಿ ಜಾಲರನ್ನ ಮುಳುಗ್ಸೋರು ಸಾಕು, ಕೈಗೆ ಎಣ್ಣೆ ಬೀಳೋದಿಲ್ಲ, ತಾಕೋದಿಲ್ಲ. ಸ್ವಲ್ಪ ಮೇಲೆ ತೊತ್ತು. ಎಷ್ಟು ದೊಡ್ಡದು ಬೇಕಾದ್ರೂ ಮಾಡ್ಕೋಬೋದು ಚಕ್ಲಿ, ಎಷ್ಟು ಚಿಕ್ಕದು ಬೇಕಾದ್ರೂ ಮಾಡ್ಕೋಬೋದು, ಯಾವ ಸೈಜಲ್ಲಿ ಬೇಕಾದ್ರೂ ಸಿದ್ಧ ಮಾಡ್ಕೋಬೋದು. ಈ ಒಂದು ಚಕ್ಲಿನಲ್ಲಿ ಎಳ್ಳು ಮತ್ತು ಉಪ್ಪಿರ್ತಕ್ಕಂಥದ್ದು. ನಿಮಗೇನಾದ್ರು ಖಾರ ಬೇಕು ಅಂದರೆ ಚಿಲ್ಲಿ ಪೌಡ್ರ್ ಹಾಕ್ಬೋದು, ಹಾಗೆ ಪುದೀನ ಚಕ್ಲಿ, ಈ ಥರ ತರಾವರಿಯಾಗಿ ನೀವು ಟೊಮೊಟೊ ಹಣ್ಣಿನ ಚಕ್ಲಿ ಎಲ್ಲ ರೀತಿಯೂ ನೀವು ಟ್ವಿಸ್ಟ್ ಮಾಡ್ಕೋಬೋದು. ಕೆಲವು ಚಕ್ಲಿ ಕೆಂಪು ಯಾಕಿರುತ್ತೆ ಅಂದರೆ ಖಾರ ಹಾಕಿರ್ತಾರೆ, ನಾವಿಲ್ಲಿ ಖಾರ ಹಾಕಿಲ್ಲ, ಅದಕ್ಕೆ ಚಕ್ಲಿ ಸ್ವಲ್ಪ ಬಿಳಿ ಬಣ್ಣದಲ್ಲೇ ಬರ್ತಕ್ಕಂಥದ್ದು. ಬನ್ನಿ ಈಗ ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ.
ಈಗ ಚಕ್ಲಿನ ಡೀಪ್ ಫ್ರೈ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡಿಕೊಂಡು, ಬಾಣಲಿ ಬಿಸಿಯಾದ ನಂತರ ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ಈಗ ಬಿಸಿಯಾದಂಥ ಬಾಣಲಿಗೆ ಡೀಪ್ ಫ್ರೈ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ A, D, E ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಹೈ ಫ್ಲೇಮ್ನಲ್ಲೇ ಎಣ್ಣೆನ ಬಿಸಿ ಮಾಡ್ಕೋಬೇಕು. ಒಮ್ಮೆ ಎಣ್ಣೆ ಬಿಸಿ ಆದಮೇಲೆ ಲೋ ಅಥವಾ ಮೀಡಿಯಂ ಫ್ಲೇಮ್ನಲ್ಲೇ ಚಕ್ಲಿಗಳನ್ನ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಬನ್ನಿ ಈಗ ಒತ್ತಿಟ್ಟಂಥ ಚಕ್ಲಿನ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಭಾಳ ಸುಲಭವಾಗಿ ನೀವು ಚಕ್ಲಿನ ಡೀಪ್ ಫ್ರೈ ಮಾಡಬೇಕಂದ್ರೆ ನೋಡಿ, ಈ ರೀತಿ ಒಂದು ಜಾಲರ ಮೇಲೆ ಚಕ್ಲಿನ ಒತ್ತಾದ ನಂತರ ಅಥವಾ ಮೊದಲೇ ಇರೋ ಮೇಲೆ ಚಕ್ಲಿನ ಒತ್ಕೊಂಡು ಎಣ್ಣೆಗೆ ಹಾಕ್ಕೋಬೇಕಾಗತ್ತೆ. ಆಗ ಬಿಸಿಯಾದಂಥ ಎಣ್ಣೆ ಕೈ ಮೇಲೆ ಸಿಡಿಯೋದಿಲ್ಲ ಅಂತೇಳಿ. ಯಾವುದಕ್ಕೆ ಆಗ್ಬೋದು, ಪ್ರಾಕ್ಟೀಸ್ ಬೇಕು, ಸ್ವಲ್ಪ ಸಮಯ ತೊಗೊಳುತ್ತೆ. ಚಕ್ಲಿ ಯಾವ ಸೈಜ್ ಇರುತ್ತೆ ಅದ್ರ ಪ್ರಕಾರ ಬಾಣಲಿ ತುಂಬಷ್ಟು ಚಕ್ಲಿನ ಹಾಕ್ಕೊಂಡ್ರೆ ಸಾಕು. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, ಚಕ್ಲಿ ಒಂದು ಸೈಡ್ ಡೀಪ್ ಫ್ರೈ ಆಗಿದೆ, ನೊರೆ ಬರ್ತಾಯಿತ್ತು, ನೊರೆ ಕಡಿಮೆ ಆಗಿ ಚಕ್ಲಿ ಕಾಣಿಸ್ತಾ ಇದೆ. ಈ ಟೈಮಲ್ಲಿ ಚಕ್ಲಿನ ತಿರುಗಿಸಿ ಮತ್ತೊಂದು ಕಡೆಯೂ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಮೊದಲೇ ಹೇಳಿದಾಗೆ ಎಣ್ಣೆ ಕಾವು ಚೆನ್ನಾಗಿ ಹೊಂದ್ಕೋಬೇಕು. 1ರಿಂದ 2 ಬಾರಿ ಚಕ್ಲಿಗಳನ್ನ ಡೀಪ್ ಫ್ರೈ ಮಾಡ್ಕೋಬೇಕಾದ್ರೆ ಸ್ವಲ್ಪ ಏರುಪೇರಾಗುತ್ತೆ. ತದನಂತರ ಹೋಗ್ತಾ ಹೋಗ್ತಾ ಕ್ಲೀನಾಗಿ ಅಡ್ಜಸ್ಟ್ ಆಗಿಬಿಡುತ್ತೆ. ಇನ್ನೊಂದು ಕಡೆಯೂ ನೀಟಾಗಿ ಚಕ್ಲಿಗಳು ಡೀಪ್ ಫ್ರೈ ಆಗಬೇಕು, ಬರ್ತಾ ಇರ್ತಕ್ಕಂಥ ನೊರೆ ಕಡಿಮೆ ಆಗಬೇಕು. ಆಗ ನೀವು ಎಣ್ಣೆಯಿಂದ ಹೊರ ತೆಗಿಬೋದು. ಏನಪ್ಪ ಅಂದರೆ ಹೈ ಫ್ಲೇಮ್ನಲ್ಲೇ ಚಕ್ಲಿನ ಡೀಪ್ ಫ್ರೈ ಮಾಡೋಕ್ಕೆ ಹೋಗ್ಬಿಡಿ, ಭಾಳ ಬೇಗ ಮೇಲೆ ಬಣ್ಣ ಬಂದುಬಿಡುತ್ತೆ, ಒಳಗಡೆ ಹಾಗೆ ಹಸಿ ಹಸಿಯಾಗಿರುತ್ತೆ. ಆದಷ್ಟು ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲೇ ಚಕ್ಲಿನ ಡೀಪ್ ಫ್ರೈ ಮಾಡಿಕೊಂಡ್ರೆ ಒಳಗಡೆ ಹೊರಗಡೆ ಎರಡು ಕಡೆಗೂ ಚೆನ್ನಾಗಿ ಡೀಪ್ ಫ್ರೈ ಆಗಿ ಕ್ರಿಸ್ಪಿಯಾಗಿ ಚಕ್ಲಿ ಮೂಡಿಬರುತ್ತೆ. ಮತ್ತೊಂದು ಕಡೆಯೂ ಚಕ್ಲಿ ಚೆನ್ನಾಗಿ ಡೀಪ್ ಫ್ರೈ ಆಗಿದೆ, ನೊರೆ ಕಡಿಮೆ ಆಗಿದೆ. ಈಗ ಎಣ್ಣೆಯಿಂದ ಹೊರ ತೆಗೆಯೋಣ. ಮೊದಲನೇ ಬ್ಯಾಚ್ ಅಂತೇಳಿ ನಾವು ಒಂದು 2 ಚಕ್ಲಿಗಳನ್ನ ಡೀಪ್ ಫ್ರೈ ಮಾಡಿರೋದು. ಈಗ ಒಂದು 3ರಿಂದ 4 ಚಕ್ಲಿ ಹಾಕಿ ಎರಡನೇ ರೌಂಡು ಡೀಪ್ ಫ್ರೈ ಮಾಡ್ಕೊಳ್ತೇವೆ. ನೋಡಿ, ಎರಡನೇ ಬಾರಿಗೆ 4 ಚಕ್ಲಿಗಳನ್ನ ಒಟ್ಟಿಗೆ ಡೀಪ್ ಫ್ರೈ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಯಥಾವತ್ತಾಗಿ ನೊರೆ ಹೆಚ್ಚು ಬರ್ತಾ ಇದೆ, ನೊರೆ ಕಡಿಮೆ ಆಗಬೇಕು. ನೊರೆ ಕಡಿಮೆ ಆದಮೇಲೆ ಚಕ್ಲಿನ ತಿರ್ಸ್ಕೋಬೇಕು. ಮೊದಲಾಗ್ತಂಥ 2 ಚಕ್ಲಿಯಿಂದ ನೊರೆ ಕಡಿಮೆ ಆಗಿದೆ, ಅದನ್ನು ತಿರುಗಿಸ್ಕೊಳ್ಳೋಣ.
ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ತಟ್ಟೆನಲ್ಲಿ ಚಕ್ಲಿನ ಜೋಡಿಸೋದಾದರೆ ಈ ಒಂದು ಸೈಜಲ್ಲಿ ಸ್ವಲ್ಪ ದೊಡ್ಡದಾಗೆ ಚಕ್ಲಿನ ತಯಾರು ಮಾಡ್ಕೋಬೇಕು. ನೀವೇನಾದ್ರು ಮಾಮೂಲಿ ತಿನ್ನೋದಕ್ಕೆ ಮಾಡ್ತೀನಿ ಅಂದರೆ ಇದರಲ್ಲಿ ಅರ್ಧ, ಅಂದರೆ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ಹೆಚ್ಚು ಕ್ವಾಂಟಿಟಿಯ ಚಕ್ಲಿಗಳ ತಯಾರಾಗ್ತವೆ. ಈಗ ಇಲ್ಲಿ ನೋಡ್ತಾ ಇದ್ದಾರಲ್ಲ, ಕಂಪ್ಲೀಟಾಗಿ ಚಕ್ಲಿ ಡೀಪ್ ಫ್ರೈ ಆಗಿದೆ. ಹಾಗೆ ನೊರೆನೂ ಸಹ ಬಹಳ ಕಡಿಮೆ ಆಗಿರ್ತಕ್ಕಂಥದ್ದು. ಈಗ ಚೆನ್ನಾಗಿ ಡೀಪ್ ಫ್ರೈ ಆಗಿರ್ತಕ್ಕಂಥ ಚಕ್ಲಿನ ಎಣ್ಣೆಯಿಂದ ಹೊರತೆಗೆಯೋಣ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಸೂಪರಾಗಿ ಚಕ್ಲಿಗಳು ಬಂದಿರತಕ್ಕಂಥದ್ದು. ಖಂಡಿತ ಚಕ್ಲಿ ಕ್ರಿಸ್ಪಿಯಾಗಿದೆ, ರುಚಿಯಾಗಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ಚಕ್ಲಿಗಳು ಕ್ರಿಸ್ಪಿ ಆಗುತ್ತೆ, ಬಿಸಿನಲ್ಲೇ ಅಷ್ಟು ಗರಿಗರಿಯಾಗಿರೋದಿಲ್ಲ. ಆದ ಕಾರಣ ತಣ್ಣಗಾದ್ಮೇಲೆ ಚಕ್ಲಿನ ತಿನ್ನಬೇಕು. ಇದೇ ರೀತಿಯಾಗಿ ಮಿಕ್ಕೆಲ್ಲ ಚಕ್ಲಿನೂ ಸಿದ್ಧ ಮಾಡ್ಕೊಳ್ತೀವಿ. ಆಮೇಲೆ ಚಕ್ಲಿನ ತಿಂದು ರುಚಿ ಹೇಗಿತ್ತು, ಹಾಗೆ ಎಷ್ಟು ಕ್ರಿಸ್ಪಿಯಾಗಿದೆ ಪ್ರತಿಯೊಂದು ತಿಳಿಸ್ತೀನಿ. ನೋಡ್ತಾ ಇದ್ರಲ್ಲ, ಕಂಪ್ಲೀಟಾಗಿ ಡೀಪ್ ಫ್ರೈ ಮಾಡಿದ ನಂತರ ಚಕ್ಲಿಗಳು ಎಷ್ಟು ಚೆನ್ನಾಗಿ ಡೀಪ್ ಫ್ರೈ ಆಗಿದೆ, ಹೆಚ್ಚು ಎಣ್ಣೆ ಕುಡ್ದಿಲ್ಲ, ಡ್ರೈ ಆಗಿರ್ತಕ್ಕಂಥದ್ದು, ಅಂದರೆ ತಿನ್ನೋದಕ್ಕೆ ಕ್ರಿಸ್ಪಿಯಾಗಿರ್ತಕ್ಕಂಥದ್ದು. ಒಂದು ಚಕ್ಲಿನ ತಿಂದು ತೋರಿಸೇ ಬೇಡ. ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿದೆ. ನೋಡಿದ್ರ ಎಷ್ಟು ಕ್ರಿಸ್ಪಿಯಾಗಿತ್ತು ಅಂತ. ತಿನ್ನೋದಕ್ಕೆ ಚಕ್ಲಿ ಮಾತ್ರ ಒಳ್ಳೆ ಮಜವಾಗಿದೆ. ಖಂಡಿತ ನೀವು ಹಲವಾರು ದಿನದವರೆಗೂ ಇದೇ ರೀತಿಯಾಗಿ ಕ್ರಿಸ್ಪಿಯಾಗಿ ಚಕ್ಲಿನ ಸ್ಟೋರ್ ಮಾಡಿಡ್ಬೋದು. ನೀವು ಸಹ ಈ ಬಾರಿಯ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಥವಾ ಮನೆಯಲ್ಲಿ ಏನಾದ್ರು ಕುರುಕುಲು ತಿಂಡಿ ಮಾಡಬೇಕು ಅಂದರೆ ಈ ರೀತಿಯಾಗಿ ಚಕ್ಲಿನ ಒಮ್ಮೆ ಮಾಡಿ ನೋಡಿ, ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಚಕ್ಲಿ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.